ನಲವತ್ತೈದು ನಲ್ವತ್ತು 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 ನಲ್ವತ್ತೆರಡು ಒಳಗಡೆ ಬಂದಿದ್ದಾರಾ?
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಚಾ ದೀಪಾವಳಿ ಹಬ್ಬ ಎಲ್ಲ ಆಯಿತು, ಕೊಂಡ ಜಾತ್ರೆ ಎಲ್ಲ ಆಯಿತು. ಇವಾಗ ಮನೇಲಿ ನಮ್ಮ ಅಕ್ಕನೂ ಕೂಡ ಇದ್ದಾರೆ. ಈಗ ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಇಡ್ಲಿ ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿ ಜೊತೆಗೆ ತರಕಾರಿ ಸಾಗು ಹಾಗೆ ಮಸಾಲ ಕಡಲೆಬೇಳೆ ವಡೆ ಮಾಡ್ತಾಯಿದ್ದೀನಿ. ಮತ್ತು ಇವತ್ತಿನ ಬ್ರೇಕ್ಫಾಸ್ಟ್ ಜೊತೆ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಏನೆಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ.
ಏಳು ನೀನುವೆ ಬಿಸಿನೀರನ್ನ ಕುಡಿ.
ಹಾಂ ಕೂಗು ಕೂಗು ಹ್ಞೂ ಕೂಗು ಕೂಗು ರೋಡಲ್ಲಿ ಮೈ ಎಷ್ಟು ಮುರಿತದೆ. ಹ್ಞೂ ಇವಾಗ ಯಜಮಾನ್ರಿಗೂ ಕೂಡ ತಿಂಡಿ ಹಾಕೊಟ್ಟಿದ್ದೀನಿ. ಹಾಗೆ ಇನ್ನೊಂದು ಸೈಡು ಮಸಾಲೆ ವಡೆ ಬೇಯ್ತಾ ಇದೆ, ಇನ್ನೊಂದು ಸೈಡ್ ಇಡ್ಲಿ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ರೆಡಿ ಆದಮೇಲೆ ಇವಾಗ ನಾನು ಕೂಡ ಇಡ್ಲಿ ವಡೆ ಸಾಗು ಹಾಗೆ ಚಟ್ನಿನೂ ಕೂಡ ಮಾಡಿದೆ. ಹಾಗಾಗಿ ಇವತ್ತಿನ ಬ್ರೇಕ್ಫಾಸ್ಟು ಬೆಂಕಿ ಅಂತಲೇ ಹೇಳ್ಬೋದು, ಏಕೆಂದರೆ ಸೂಪರಾಗಿದೆ ಕಡಲೆಬೇಳೆ ಮಸಾಲೆ ವಡೆ. ಈ ರೀತಿ ಇಡ್ಲಿ ಚಟ್ನಿ ಸಾಗು ಜೊತೆ ಮಸಾಲೆ ವಡೆ ಇದ್ದರೆ ಸೂಪರ್ ಕಾಂಬಿನೇಷನ್ ಅಲ್ವಾ, ಹಾಗಾಗಿ ನೋಡ್ತಾ ಇರ್ಬೋದು. ಇದು ಬಂದು ನೆಕ್ಸ್ಟು ಡೇ ಲಾಗು, ಯಾಕೆಂದರೆ ನಾನು ಜಾಸ್ತಿ ನಾನು ವೀಡಿಯೋ ತಗೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅಕ್ಕನ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಆಯಿತು. ಇದು ಇವ ಮಾರನೇ ದಿನದ ಲಾಗು. ಚಿತ್ರಾನ್ನ ಮೊಸರನ್ನ ಮಾಡಿದೆ ನಾಷ್ಟಕ್ಕೆ. ಹಾಗೆ ಚಿತ್ರಾನ್ನ ಮೊಸರನ್ನ ಮಾಡಿದ್ಮೇಲೆ ಅಕ್ಕನೂ ಕೂಡ ಬೆಂಗಳೂರಿಗೆ ಹೊರಡೋ ಟೈಮ್ ಬಂತು, ಅವಳಿಗೂ ಕೂಡ ರಜೆ ಎಲ್ಲ ಮುಗೀತು. ಹಾಗಾಗಿ ಸ್ವಲ್ಪ ರವೆ ಉಂಡೆ ಹಾಗೆ ಚಕ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಹಾಗಾಗಿ ಚಕ್ಲಿನ ಸ್ವಲ್ಪ ಎಲ್ಲ ಒತ್ತಿ ಬೇಯಿಸ್ತಾ ಇದ್ದೆ. ಹಾಗೆ ಅಕ್ಕನೂ ಕೂಡ ಒತ್ಕೊಡು ಅಂತ ಅಂದ್ಬಿಟ್ಟು ಹೇಳಿದೆ, ಅಕ್ಕನೂ ಕೂಡ ಒತ್ಕೊ ಚಕ್ಲಿ ಒತ್ಕೊಡ್ತಾಯಿತ್ತು. ನಾನು ಒಂದು ಸೈಡು ಚಕ್ಲಿ ಎಲ್ಲ ಬೇಯಿಸ್ಕೊತಾ ಇದ್ದೆ, ಯಾಕೆಂದರೆ ಜ ನೆನ್ನೆ ಎಲ್ಲ ವಡೆ ಇಡ್ಲಿ ಎಲ್ಲ ತಿಂದು ಮತ್ತು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಯಾಕೆಂದರೆ ಹಬ್ಬಕ್ಕೆ ಅಂದ್ಬಿಟ್ಟು ಎಲ್ಲ ತುಂಬ ಓಡಾಡಿದ್ವು ಅಲ್ವಾ, ಕೆಲಸ ಎಲ್ಲ ಇತ್ತು. ಹಾಗಾಗಿ ಮತ್ತೆ ನನಗೆ ಅದ್ರ ಮಧ್ಯದಲ್ಲಿ ನೆಗಡಿ, ತಲೆನೋವು, ಜ್ವರ ಎಲ್ಲ ಸ್ಟಾರ್ಟ್ ಆಯಿತು. ಹಾಗಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಇವಾಗ ಕಾರ್ತಿಕ ಮಾಸ ಅಲ್ವಾ, ಏನೂ ನಾನ್ ವೆಜ್ ಮಾಡಲ್ಲ ನಾವು ಒಂದು ತಿಂಗಳು. ಹಾಗಾಗಿ ಏನಾದರೂ ಸಿಹಿ ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು ರವೆ ಉಂಡೆ ಮಾಡಿದೆ. ಮತ್ತು ರವೆ ಉಂಡೆ ಜೊತೆ ಖಾರನೂ ಇರಲಿ ಅಂತ ಅಂದ್ಬಿಟ್ಟು ಚಕ್ಲಿನೂ ಕೂಡ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಊರಿಗೆ ಅಕ್ಕನೂ ಕೂಡ ಹೋಗ್ತಾ ಇದೆ ಅಲ್ವಾ, ಹಾಗಾಗಿ ಊರಿಗೂ ಕೂಡ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಚಕ್ಲಿ ಮತ್ತು ರವೆ ಉಂಡೆ. ಹಾಗೆ ನಮ್ಮ ಜಶುಗೂ ಕೂಡ ತುಂಬಾ ಇಷ್ಟ, ಅವನಿಗೆ ತಿಂಡಿನ ಏನಾದರೂ ಮಾಡಿ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ನಮ್ಮ ಜಶುಗೋಸ್ಕರ ಚಕ್ಲಿ ರವೆ ಉಂಡೆ ಮಾಡಿ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಇವಾಗ ಚಕ್ಲಿ ಎಲ್ಲ ಒಂದು ಸೈಡ್ ಬೇಯಿಸಾಯಿತು. ಇವಾಗ ರವೆ ಉಂಡೆನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ರವೆ ಉಂಡೆ ಮಾಡಿ ಮತ್ತು ಅಕ್ಕನೂ ಕೂಡ ಊರಿಗೆ ಹೊರಡ್ಬೇಕಲ್ವ, ಹಾಗಾಗಿ ಇವತ್ತಿನ ಲಾಗು ಸಿಂಪಲ್ಲಾಗಿ ಸ್ವಲ್ಪನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು. ಯಾಕೆಂದರೆ ಅಪ್ರೂಪಕ್ಕೆ ಅಕ್ಕ ಬಂದಾಗ ನಾನು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂದ್ಬಿಟ್ಟು ನಾನು ಜಾಸ್ತಿ ವೀಡಿಯೋ ಮಾಡೋದೇ ಮರ್ತೋಗಿತ್ತು. ಯಾಕೆಂದರೆ ಅವಳ ಜೊತೆ ಮಾತುಕತೆ ಆಡ್ಕೊಂಡು ವೀಡಿಯೋ ಮಾಡೋದೇ ಮರ್ತುಬಿಟ್ಟೆ. ಹಾಗಾಗಿ ಲಾಸ್ಟ್ ಫೈನಲ್ ರವೆ ಉಂಡೆ ಚಕ್ಲಿ ಮಾಡೋದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಪಾ ಮಕ್ಕಳಿಗೆ ಬೆಂಗ್ಳೂರಿಗೆ ಹೋಗ್ತಾಯಿದ್ದೆ ಅಲ್ವಾ, ಅಲ್ಲಿ ನಮ್ಮ ಅಕ್ಕನ ಮೊಮ್ಮಕ್ಕಳಿದ್ದಾರೆ ಜಶು ಮತ್ತು ಉಯಿಸ್ಕಾ ಅಂತ. ಹಾಗಾಗಿ ಅವ್ರಿಗೆ ತಿಂಡಿ ಮಾಡಿ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಅವ್ರಿಗೂ ಕೂಡ ಸ್ವಲ್ಪ ರವೆ ಉಂಡೆ ಚಕ್ಲಿ ಮಾಡ್ತಾಯಿದ್ದೆ. ಹಾಗಾಗಿ ಇವತ್ತಿನ ವೀಡಿಯೋ ಅವರು ಕೂಡ ನೋಡ್ತಾ ಇರ್ತಾರೆ. ನೋಡಿದರೆ ನಿಮಗೋಸ್ಕರನೇ ಈ ತಿಂಡಿನ ಮಾಡಿದ್ದು, ಓಕೆನಾ? ಹೇಗಿತ್ತು ತಿಂಡಿ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದರೆ ನೀವು ಆಲ್ರೆಡಿ ತಿಂದಿರ್ತೀರ ಈ ಲಾಗ್ ಅಪ್ಲೋಡ್ ಆಗೋಷ್ಟರೊಳಗಡೆ. ಹಾಗಾಗಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟು ಲಾಗಲ್ಲಿ ನನ್ನ ಡೇ ಹೇಗೆಲ್ಲ ಆಯಿತು, ನನ್ನ ರೊಟೀನ್ ಅನ್ನೋದನ್ನು ನೆಕ್ಸ್ಟು ಡೇ ಲಾಗಲ್ಲಿ ತಿಳಿಸ್ತೀನಿ. Okay, bye, see you. ಏಲಕ್ಕಿ ಕಾಯಿ, ಹಾಲು, ರವೆ, ಸಕ್ಕರೆ, ಕೊಬ್ಬರಿ. ಆಗ ನಮ್ಮವ್ವ ಮಾಡ್ಕೊಡ್ತಿತ್ತು ರವೆ ಉಂಡೆಯ, ಈಗ ನಾವೇ ಮಾಡಂಗದು. ಅಣ್ಣ ಅವ್ವ ರವೆ ಉಂಡೆ ಮಾಡಿಬಿಟ್ಟು ಟ್ರಂಕಲ್ಲಿ ಏನು ಇಟ್ಟಿತ್ತಂತೆ. ಇವನು ಮಲಗಿದಾಗ ಎಲ್ಲ ಎದ್ಬಿಟ್ಟು ಟ್ರಂಕ್ ಹೊಡೆದು ರವೆ ಉಂಡೆ ತಿಂದಿದ್ದಂತೆ. ಮಿಯಾ ಕರ್ಕೊಬ್ರಿಗೂ ರವೆ ಉಂಡೆ ತಿನ್ಲಿ ಸೀನು. ಮಿಯಾ ಮಿಯಾ
ಮೀಯ ಕರ್ಕೊ ಕರ್ಕೊಬರ್ಗ ಮೀಯನ
ಬೈಲಿ ಸ್ಲಿಪ್ಪರ್ ತಗೊಂಡ ಹೊಸದು ಎಲ್ಲ ತೋರ್ಸು ತೋರ್ಸು ಚಪ್ಲಿ ಬೈಲಿ.
ಬಾರೇ.